ಶಿಡ್ಲಘಟ್ಟ ತಾಲೂಕಿನ ನೂತನ ತಹಶೀಲ್ದಾರ್ ಗಗನ ಸಿಂಧು ಎನ್ ಅಧಿಕಾರ ಸ್ವೀಕಾರ. ಶಿಡ್ಲಘಟ್ಟದ ನೂತನ ತಹಶೀಲ್ದಾರ್ ಆಗಿ ನೇಮಕಗೊಂಡಿರುವ ಕುಮಾರಿ ಗಗನ ಸಿಂಧು ಎನ್ ಅವರು ಬುಧವಾರ ಅಧಿಕೃತವಾಗಿ ಅಧಿಕಾರ ವಹಿಸಿಕೊಂಡು ಕಾರ್ಯಾರಂಭ ಮಾಡಿದ್ದಾರೆ. ಅವರು ಈ ಹಿಂದೆ ಬೆಂಗಳೂರು ವಿಭಾಗದ ಪ್ರಾದೇಶಿಕ ಆಯುಕ್ತರ ಕಚೇರಿಯಲ್ಲಿ ಗ್ರೇಡ್ ಟು ತಹಶೀಲ್ದಾರ್ ಹುದ್ದೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. ಶಿಡ್ಲಘಟ್ಟದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ತಹಶೀಲ್ದಾರ್ ಬಿಎನ್ ಸ್ವಾಮಿ ಅವರು ವರ್ಗಾವಣೆ ಹಿನ್ನೆಲೆಯಲ್ಲಿ ಗಗನ ಸಿಂಧು ನೇಮಕಗೊಂಡಿದ್ದಾರೆ. ಅಧಿಕಾರ ಹಸ್ತಾಂತರ ಸಮಾರಂಭದಲ್ಲಿ ಬಿಎನ್ ಸ್ವಾಮಿ ಅವರು ಹೂಗುಚ್ಛ ನೀಡಿ ಹೊಸ ಅಧಿಕಾರಿ ತಹಶೀಲ್ದಾರ್ಗೆ ಆತ್ಮೀಯ ಸ್ವಾಗತ ಸಲ್ಲಿಸಿ ಅಧಿಕೃತವಾಗಿ ಅಧಿಕಾರ ಹಸ್ತಾಂತರಿಸಿದರು. ನೂತನ ತಹಶೀಲ್ದಾರ್ ಗಗನ ಸಿಂಧುರವರು, ಇದು ನನ್ನ ಮೊದಲ ಪೋಸ್ಟಿಂಗ್ ಆಗಿದ್ದು, ಶಿಡ್ಲಘಟ್ಟದಲ್ಲಿ ಸೇವೆ ನೀಡುವ ಅವಕಾಶ ಸಿಕ್ಕಿದ್ದು ನನಗೆ ಗೌರವದ ವಿಷಯ. ತಹಶೀಲ್ದಾರ್ ಸ್ವಾಮಿ ಸರ್ ನಮ್ಮ ಬ್ಯಾಚ್ನಲ್ಲಿ ಸೀನಿಯರ್ ಆಗಿದ್ದು, ಅವರ ಪೋಸ್ಟಿಂಗ್, ತರಬೇತಿ ಹಂತಗಳಲ್ಲಿ ಸತತ ಮಾರ್ಗದರ್ಶನ ನೀಡಿದ್ದಾರೆ. ಮುಂದೆನೂ ಅವರ ಮಾರ್ಗದರ್ಶನದಲ್ಲಿ ಉತ್ತಮ ಸೇವೆ ನೀಡುವ ಪ್ರಯತ್ನ ಮಾಡುತ್ತೇನೆ. ನಿಮ್ಮೆಲ್ಲರ ಪ್ರೀತಿ ಹಾಗೂ ವಿಶ್ವಾಸ ನನಗೆ ಅಗತ್ಯವಿದೆ ಎಂದು ಹೇಳಿದ ಅವರು, ನಾನು ಶಿಡ್ಲಘಟ್ಟ ತಾಲೂಕಿನ ಅಭಿವೃದ್ಧಿಗೆ ಪ್ರಾಮಾಣಿಕ ಹಾಗೂ ಜನಪರ ಸೇವೆ ನೀಡಲು ಬದ್ಧನಾಗಿದ್ದೇನೆ ಎಂದು ಗಗನ ಸಿಂಧು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕಚೇರಿಯ ಸಿಬ್ಬಂದಿ, ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಸರ್ಕಾರಿ ನೌಕರರ ಸಂಘದವರು ಹಾಜರಿದ್ದು, ನೂತನ ತಹಶೀಲ್ದಾರ್ ಗಗನ ಸಿಂಧು ಅವರಿಗೆ ಶುಭಾಶಯ ಕೋರಿದರು.
ಆ ಥರ ಜಗಳ ಮಾಡೋ ಟೈಮ್ಸ್ ಅಲ್ಲಿ ನಾನು ಸ್ವಾಮಿ ಸರ್ ಇವಾಗ ಒಂದು ಪ್ರೋಗ್ರಾಮ್ ಮುಖಾಂತರ ನಿಮ್ಮೆಲ್ಲರಿಂದ ವರ್ಗಾವಣೆ, ನಿರ್ಗಮನೆ ಎಲ್ಲ ಮಾಡ್ಕೊಂಡು ಆಚರಿಸ್ತಿದೀವಿ. So firstly, thank you everyone. ನಿಮ್ಮಿಂದ ಇಂಥ ಕಾರ್ಯಕ್ರಮನ ಮಾಡ್ಸಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮತ್ತೆ ನನ್ನ ಫಸ್ಟ್ ಪೋಸ್ಟಿಂಗು ಶಿಡ್ಲಘಟ್ಟಕ್ಕೆ ಬಂದಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಸಹಕಾರ ನನ್ನೊಂದಿಗೆ ಇರ್ಲಿ ಅಂತ ಇಚ್ಛಿಸ್ತೀನಿ. ಆಮೇಲೆ ಸ್ವಾಮಿ ಸರ್ ಇವಾಗಿಂದ ಪರಿಚಯ ಅಂತಲ್ಲ, ನಮ್ ಬ್ಯಾಚ್ ನಾವ್ ಜಾಯ್ನ್ ಆಗಿ ಪೋಸ್ಟಿಂಗ್ಸ್ ತಗೋಬೇಕಾದಾಗಿಂದ ನಮ್ ಸೀನಿಯರ್ ಅಂತ ನಮ್ಗೆಲ್ಲ ಎಲ್ಲ ರೀತಿಯಲ್ಲೂ ಗೈಡ್ ಮಾಡಿದ್ದಾರೆ. ಹೇಗೆ ನಾವು ಪೋಸ್ಟಿಂಗ್ ತಗೋಬೇಕು, ಟ್ರೈನಿಂಗ್ ಮಾಡ್ಬೇಕು ಎಲ್ಲ ಹೇಳಿದ್ದಾರೆ. ಹಾಗೆ ಇವಾಗ್ಲೂ ಸರ್ ಸಹಕಾರದಿಂದ ಏನೇನ್ ಮಾಡ್ಬೇಕು, ನಿಮ್ಗೆ ಎಲ್ಲರಿಗೂ ಎಷ್ಟು ನನ್ನ ಕೈಲಿ ಒಳ್ಳೇದಾಗ ಆಗುತ್ತೆ ಅದನ್ನ ಮಾಡಕ್ ನಾನು ಪ್ರಯತ್ನಿಸ್ತೀನಿ. ಅಂಡ್ ನಿಮ್ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಹಾಗೆ ಇರಲಿ. Thank you.